Hi friends, RS Flix YouTube ಚಾನಲ್ಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಾ ಇದ್ದೀರಾ, ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಟಾಪಿಕ್ ನೋಡೋಣ ಬನ್ನಿ. ವಾಹನ ಸವಾರರಿಗೆ ಮತ್ತಷ್ಟು ರಿಲೀಫ್ ನೀಡಿದ ರಾಜ್ಯ ಸರ್ಕಾರ, HSRP number plate ಅಳವಡಿಕೆ ಸಂಬಂಧಿತ ಹೊಸ ಆದೇಶ. ಹೌದು, ರಾಜ್ಯ ಸರ್ಕಾರದಿಂದ HSRP number plate ಅಳವಡಿಕೆಗೆ ಹೊಸ ಆದೇಶ ಹೊರಬಂದಿದೆ. ಹೌದು ಸ್ನೇಹಿತರೆ, ಇದರಿಂದ ವಾಹನ ಸವಾರರಿಗೆಲ್ಲ ಒಂದಿಷ್ಟು ರಿಲೀಫ್ ಸಿಕ್ಕಿದಂತಾಗಿದೆ. ಏಕೆಂದರೆ ರಾಜ್ಯ ಸರ್ಕಾರ ರಾಜ್ಯದಲ್ಲಿರುವ ಎಲ್ಲ ಹಳೆಯ ವಾಹನಗಳಿಗೆ HSRP number plate ಅಳವಡಿಕೆ ಮಾಡಲೇಬೇಕು ಎಂದು ಆದೇಶ ನೀಡಿತ್ತು, ನಿಮಗೆ ಗೊತ್ತಿದೆ. ಆದರೆ ಇದೀಗ ಇದನ್ನು ವಿಸ್ತರಿಸಿ ಜೂನ್ 12ರವರೆಗೆ ಮಾಡಲಾಗಿದೆ. ಈ ವಿಷಯದ ಬಗ್ಗೆ ಹೈಕೋರ್ಟ್ನಲ್ಲಿ ಚರ್ಚೆಗಳು ನಡೆದಿದ್ದು, ಸ್ವತಃ ನಮ್ಮ ರಾಜ್ಯ ಸರ್ಕಾರವೇ ಈ ವಿಷಯವನ್ನು ಹೈಕೋರ್ಟ್ನಲ್ಲಿ ಹೇಳಿಕೊಂಡಿದೆ. ನೀವು ನೋಡಿರ್ಬೋದು ನ್ಯೂಸಲ್ಲೆಲ್ಲ. ಗೊತ್ತಿಲ್ಲ ಅಂತ ಅಂದರೆ ಈ ವಿಡಿಯೋದಲ್ಲಿ ನೋಡಿ, ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಹೌದು ಫ್ರೆಂಡ್ಸ್, ಹಾಗಾಗಿ HSRP number plate ಯಾರೆಲ್ಲ ಹಾಕ್ಸ್ಕೋಬೇಕಂತಿದ್ದಾರೋ ಅವರಿಗೆಲ್ಲ ಜೂನ್ 12ರವರೆಗೆ ರಿಲೀಫ್ ಸಿಕ್ಕಿದಂತಾಗಿದೆ. ಹೌದು ಸ್ನೇಹಿತರೆ, ಈಗಾಗಲೇ HSRP number plate ಅಳವಡಿಕೆಗೆ ಸಾರಿಗೆ ಇಲಾಖೆ ಈ ಮೊದಲು ನವೆಂಬರ್ 17, 2023ರ ಗಡುವು ನೀಡಿತ್ತು. ಆ ನಂತರದಲ್ಲಿ 2024 ಫೆಬ್ರವರಿ 17ರವರೆಗೆ ವಿಸ್ತರಣೆ ಕೂಡ ಮಾಡಿತ್ತು. ಆ ನಂತರ ಮತ್ತೆ ಇದನ್ನು ಮೇ 31ರ ತನಕ ವಿಸ್ತರಿಸಿತ್ತು. ಆದರೆ ಇದೀಗ ರಾಜ್ಯ ಸರ್ಕಾರ ಹೈಕೋರ್ಟ್ ಇದನ್ನು ಮತ್ತಷ್ಟು ವಿಸ್ತರಿಸಬೇಕು ಅನ್ನುವ ರಿಟ್ ಅರ್ಜಿ ಸಲ್ಲಿಸಿರುವುದರಿಂದ ಇದನ್ನು ಜೂನ್ 12ರವರೆಗೆ ವಿಸ್ತರಿಸಲಾಗಿದೆ. ಯಾರೆಲ್ಲ ಇನ್ನೂ HSRP number plate ಅಳವಡಿಕೆ ಮಾಡಿಕೊಂಡಿಲ್ಲ, ಅಂತಹ ವಾಹನ ಸವಾರರಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬಹುದು. ಆದರೆ ವಾಹನ ಸವಾರರು ತಮ್ಮ ಹಳೆಯ ವಾಹನಗಳಿಗೆ HSRP number plate June 12ರವರೆಗೆ ಅಳವಡಿಕೆ ಮಾಡದೇ ಇದ್ದರೆ ಅಂತಹ ವಾಹನಗಳಿಗೆ ಕಾನೂನಾತ್ಮಕವಾಗಿ ದಂಡ ವಿಧಿಸಲಾಗುವುದು ಎಂದು ರಾಜ್ಯ ಸರ್ಕಾರ ಆದೇಶ ನೀಡಿದೆ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ HSRP number plate ಅಳವಡಿಕೆ ಮಾಡಿಕೊಂಡಿಲ್ಲ, ದಯವಿಟ್ಟು ಹೋಗಿ ಅಳವಡಿಕೆ ಮಾಡಿಕೊಳ್ಳಿ. ಇನ್ನೂ ನಿಮಗೆ 12 ಡೇಸ್ ಇದೆ, ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.